ಓಕೆ, ನಿಜ ಹೇಳಬೇಕಂದ್ರೆ ಆಲ್ಮೋಸ್ಟ್ 1 ಅವರ್ ಆಯಿತು ನಾನು ಈ ಜಾಗದಲ್ಲಿ ಕೂತ್ಕೊಂಡು. ಬಟ್ ನಂಗೆ ಆಗ್ತಾಯಿಲ್ಲ, ಫುಲ್ ಬ್ಲ್ಯಾಂಕ್ ಆಗಿಬಿಟ್ಟಿದ್ದೀನಿ. ಏನೋ ಮಾತಾಡಬೇಕು ಅಂತ ಗೊತ್ತಾಗ್ತಾಯಿಲ್ಲ. ಆ್ಯಂಡ್ ನನ್ನ ಲೈಫಲ್ಲಿ ಇಂಥ ಒಂದು ದಿನ ಬರುತ್ತೆ, ಇಂಥ ಒಂದು ವೀಡಿಯೋ ಮಾಡೋ ಅಂಥ ಪರಿಸ್ಥಿತಿ ಬರುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಬಟ್ ತುಂಬ ಕಷ್ಟ ಆಗ್ತಾಯಿದೆ. ಬಟ್ ಹೇಳಲೇಬೇಕು, ಆಲ್ಮೋಸ್ಟ್ 15 ದಿನ ಆಗಿದೆ. ಆ್ಯಂಡ್ ನೀವು ತುಂಬ ಜನ ಸಾವಿರಾರು ಮೆಸೇಜ್, ಕಾಲ್ಗಳು ನನಗೆ, ಸುನಿಗೆ, ನನ್ನ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ, ನಮ್ಗೆ ಯಾರ್ಯಾರು ಗೊತ್ತು ಆಲ್ಮೋಸ್ಟ್ ಎಲ್ಲರನ್ನೂ ನೀವು ಕಾಂಟ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀರಾ, ಮೆಸೇಜ್ ಮಾಡ್ತಾಯಿದ್ದೀರಾ, ಸ್ವಾತಿ ಹೇಗಿದ್ದಾರೆ, ನಮ್ಮಪ್ಪ ಹೇಗಿದ್ದಾರೆ ಅಂತ ಕೇಳ್ತೀರಾ. ಆ್ಯಂಡ್ ಒಂದು ವೀಡಿಯೋ ಮಾಡಿ ಮಾಡೋಕ್ಕೆ ಹೇಳಿ, ಆ್ಯಂಡ್ ನಾವು ತುಂಬ ಕಾಯ್ತಾಯಿದ್ದೀವಿ ಅಂತ ನನಗೆ ಪ್ರತಿದಿನ ಪ್ರತಿ ಒಂದು ಪೋಸ್ಟಲ್ಲಾಗಿರ್ಬೋದು, ನಮ್ಮ ಒಂದು ಇನ್ಸ್ಟಾಗ್ರಾಮ್ ಸೋಷಿಯಲ್ ಮೀಡ್ಯಾಗಳಲ್ಲಿ ಪ್ರತಿ ಒಂದು ಮೆಸೇಜ್ ಬರ್ತಾನೆ ಇರುತ್ತೆ. ಡೈಲಿ 100 ಆಫ್ ಮೆಸೇಜಸ್, ಕಾಲ್ಸ್ ಬರ್ತಾಯಿದೆ. ಆ್ಯಂಡ್ ಸುನೀನು ಅದೇ ಹೇಳ್ತಾಯಿದ್ರು, ನೀನು ಸುಮ್ಮನೆ ಸೈಲೆಂಟ್ ಹಾಕೋದು ಬೇಡ, ಒಂದು ಹೇಳು, ಅವ್ರಿಗೂ ಆ ಒಂದು ಕನ್ಫ್ಯೂಷನ್ ಇರುತ್ತೆ, ಆ ಒಂದು ಏನಾಯ್ತಪ್ಪ ಅಂತ ಒಂದು ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ ಇರುತ್ತೆ, ನೀನು ಸುಮ್ಮನೆ ಸೈಲೆಂಟ್ ಆಗಿಬಿಟ್ರೆ ಆಗಲ್ಲ ಹೇಳು ಅಂತ. ನಾನು ಆಗಲ್ಲ ಆಗಲ್ಲ ಅಂತಲೇ ಕೂತಿದ್ದೆ. ಆ್ಯಂಡ್ ಇದು ನಿಜವಾಗ್ಲೂ ಒಂಥರ ಸಖತ್ತು ಕಷ್ಟ ಈ ಮಾಡೋಕ್ಕೆ. ಬಟ್ ಏನಾಯಿತು ಅಂತ ನಿಮಗೆ ನಾನು ಆದಷ್ಟು ಹೇಳೋಕ್ಕೆ ಈ ವಿಡಿಯೋದಲ್ಲಿ ಟ್ರೈ ಮಾಡ್ತೀನಿ. ಆ್ಯಂಡ್ ತುಂಬ ಜನ ತುಂಬ ಕ್ವೆಶನ್ಸ್ ಎಲ್ಲ ಇದೆ, ನಾನು ಅದಕ್ಕೆ ಸದ್ಯಕ್ಕೆ ಸ್ವಲ್ಪ ಟೈಮ್ ಕೊಡಿ, ನಿಧಾನಕ್ಕೆ ನಾನು ಹೇಳ್ತೀನಿ. ಆ್ಯಂಡ್ ನಿಮಗೂ ನಮ್ಮ ಪರಿಸ್ಥಿತಿ ಅರ್ಥ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಮ್ಮಮ್ಮನ ಬಗ್ಗೆ ನಿಮಗೆ ಗೊತ್ತಿರುತ್ತೆ, ತುಂಬ ಹೆಲ್ದಿ ಪರ್ಸನ್. ಆಮೇಲೆ ಅವರು ತುಂಬ ಆಚೆ ಎಲ್ಲರೂ ಹೋಗಿ ತಿನ್ಕೊಂಬರೋಣ ಅಂದರೆ ಬೇಡ ಬೇಡ, ಮನೇಲೇ ಮಾಡ್ತೀನಿ ನಾನು, ನಿನಗೆ ಏನು ಬೇಕು ಹೇಳಿ ಅಂತ ಕೇಳಿ ಮಾಡ್ತಾಯಿರೋ ಮಾಡಿ ಮನೇಲೇ ಆರೋಗ್ಯವಾಗಿ ತಿಂತಾ ಇದ್ದಿದ್ದಂಥ ವ್ಯಕ್ತಿ. ಆ್ಯಂಡ್ ಸಡನ್ನಾಗಿ ಅವ್ರಿಗೆ ಏನಾಯಿತು ಗೊತ್ತಿಲ್ಲ, ಥೈರಾಯ್ಡ್ ಅಂತ ಸ್ಟಾರ್ಟ್ ಆಯಿತು, ಶುಗರ್ ಸ್ಟಾರ್ಟ್ ಆಯಿತು. ಅದಾದಮೇಲೆ ಅವ್ರಿಗೆ ಮೂಗಲ್ಲಿ ಒಂದು ಗೆಡ್ಡೆ ಥರ ಬಂದಿತ್ತು. ಅದು ನಿಮಗೆ ಗೊತ್ತು ಆ ಪ್ರೋಸೆಸ್ ಎಲ್ಲ ಏನಾಗಿದೆ ಏನು ಅಂತ ನಾನು ವೀಡಿಯೋಸಲ್ಲಿ ಹೇಳಿದ್ದೀನಿ. ಅದು ಆಮೇಲೆ ಕ್ಯಾನ್ಸರ್ ಅಂತ ಗೊತ್ತಾಯಿತು. ಆ್ಯಂಡ್ ಅದಕ್ಕೂ ನಾವು ತುಂಬ ಓಡಾಡಿ ಆ್ಯಂಡ್ ಗೊತ್ತಿರೋರ್ದೆಲ್ಲ ನಾವು ಕಾಂಟ್ಯಾಕ್ಟ್ಸ್ ತೊಗೊಂಡು ಟ್ರೀಟ್ಮೆಂಟ್ ಕೂಡ ಕೊಡಿಸ್ತಾ ಇದ್ವಿ. ಆ್ಯಂಡ್ ನಮ್ಮ ಅಮ್ಮನಿಗೆ ಕ್ಯಾನ್ಸರ್ ಅಂತ ಗೊತ್ತಾದಾಗಲೇ ಅವ್ರಿಗೆ ಥರ್ಡ್ ಸ್ಟೇಜಲ್ಲಿತ್ತು. ಆ್ಯಂಡ್ ಇದು ಸಡನ್ನಾಗಿ ಹೆಂಗಪ್ಪ ಅಂತ ನಮಗೂ ಗೊತ್ತಿಲ್ಲ. ನಮಗೆ ಲೈಫಲ್ಲಿ ಇದು ಫಸ್ಟ್ ಟೈಮ್ ಈ ಥರ ಎಲ್ಲ ನೋಡ್ತಾ ಇರೋದು. ಆ್ಯಂಡ್ ಆ ವರ್ಡ್, ಆ ಮೆಲಾನೋಮಾ ಅನ್ನೋ ವರ್ಡೇ ನಾನು ಕೇಳಿರಲಿಲ್ಲ ನನ್ನ ಲೈಫಲ್ಲಿ. ಅದು ನಮ್ಮಮ್ಮಗೆ ಬಂದಿದ್ದಂಥ ಕ್ಯಾನ್ಸರ್ ಹೆಸರು, ಅದು ಮೂಗೊಳಗೆ ಬಂದಿತ್ತು. ಇದೇನೆಂದರೆ ಆಲ್ಮೋಸ್ಟ್ ಲಕ್ಷ ಲಕ್ಷ ಜನದಲ್ಲಿ ಒಬ್ಬರಿಗೆ ಬರೋ ಅಂಥ ಕಾಯಿಲೆ. ಅದರಲ್ಲೂ ಇಂಡಿಯನ್ಸಿಗೆ ಬರೋದೇ ಇಲ್ವಂತೆ. ತುಂಬ ವೈಟ್ ಸ್ಕಿನ್ ಆ್ಯಂಡ್ ಫಾರಿನರ್ಸ್ಗೆ ಜಾಸ್ತಿ ಈ ಕ್ಯಾನ್ಸರ್ ಬರೋದು. ನೀವು ಯೂಶ್ವಲಿ ನೋಡಿರ್ತೀರ, ಬ್ರೆಸ್ಟ್ ಕ್ಯಾನ್ಸರ್ ಆಗಿರ್ಬೋದು ಆ್ಯಂಡ್ ಬ್ಲಡ್ ಕ್ಯಾನ್ಸರ್, ಆ ಥರದ್ದೆಲ್ಲ ತುಂಬ ಕಾಮನ್ ಆಗಿರುತ್ತೆ. ಬಟ್ ನಮ್ಮಮ್ಮಗೆ ಬಂದಿರೋ ಕ್ಯಾನ್ಸರ್ ತುಂಬ ರೇರ್. ಆ್ಯಂಡ್ ಕಿದ್ವಾಯಿ ಅಂತ ದೊಡ್ಡ ಹಾಸ್ಪಿಟ್ಲಲ್ಲೇ ನಮ್ಮಮ್ಮ ಒಬ್ಬರೇ ಆ ಕ್ಯಾನ್ಸರ್ ಪೇಷಂಟ್ ಇದ್ದಿದ್ದು. ಆ್ಯಂಡ್ ಅವರೂ ತುಂಬ ಏನು ಮಾಡಬೇಕು ಅಂತ ಆ್ಯಂಡ್ ಫೈಲೆಲ್ಲ ತೊಗೊಂಡು ತುಂಬ ಸ್ಟಡಿ ಮಾಡಿ ಆ್ಯಂಡ್ ನಮ್ಮಂಗೆ ಯಾವ ಥರ ಟ್ರೀಟ್ಮೆಂಟ್ ಕೊಡ್ಬೋದು ಏನು. ಆ್ಯಂಡ್ ನಮ್ಮಮ್ಮನಿಗೆ ಇನ್ನೊಂದು ಏನಂದರೆ ಅದನ್ನು ಬ್ಲ್ಯಾಕ್ ಟ್ಯೂಮರ್ ಅಂತ ಕೂಡ ಕರೀತಾರೆ. ಯಾಕಂದರೆ ಅದು ತುಂಬ ರ್ಯಾಪಿಡಾಗಿ ಗ್ರೋ ಆಗ್ತಾ ಇರುತ್ತೆ. ಅಂದರೆ ನಮ್ಮಂಗೆ ಇಲ್ಲಿ ಸ್ಟಾರ್ಟ್ ಆಯಿತು ಆ್ಯಂಡ್ ಇಲ್ಲಿಗೆ ಬಂತು, ಇಲ್ಲಿದು ತುಂಬ ಅವ್ರಿಗೆ ಮಲ್ಟಿಪಲ್ ಆರ್ಗ್ಯಾನ್ಗೆ ಅದು ಸ್ಪ್ರೆಡ್ ಆಗಿಬಿಟ್ಟಿತ್ತು. ಬ್ರೆಸ್ಟ್ ಆಗಿರ್ಬೋದು, ಲಿವರ್, ಪ್ಯಾಂಕ್ರೈಟಿಸ್ ಎಲ್ಲ ಕಡೆ ಅವ್ರಿಗೆ ಸ್ಪ್ರೆಡ್ ಆಗೋಯ್ತು. ಆ್ಯಂಡ್ ನಮಗೂ ಏನು ಮಾಡಬೇಕು ಏನು ಅಂತ ಗೊತ್ತಾಗ್ತಾ ಇರಲಿಲ್ಲ. ನಾವು ತುಂಬ ಡಾಕ್ಟರ್ಸ್ನ ಕಾಂಟ್ಯಾಕ್ಟ್ ಮಾಡಿ ಒಪಿನಿಯನ್ ಎಲ್ಲ ತೊಗೊಂಡು ಎಲ್ಲ ಮಾಡಿದ್ವಿ. ಆ್ಯಂಡ್ ರೇಡಿಯೇಷನ್ ಕೊಡ್ಸಿದ್ಮೇಲೆ ನಮ್ಮಮ್ಮಂಗೆ ತುಂಬ ಅದು ಅಗ್ರೆಸಿವ್ ಆಗೋಯ್ತು. ಕ್ಯಾನ್ಸರ್ ತುಂಬ ಸ್ಪೀಡಾಗೆ ಸ್ಪ್ರೆಡ್ ಆಗೋಯ್ತು ಆ್ಯಂಡ್ ಆರ್ಗ್ಯಾನ್ ಎಲ್ಲ ಡ್ಯಾಮೇಜ್ ಆಗೋಯ್ತು ನಮ್ಮಮ್ಮನಿಗೆ. ಆ್ಯಂಡ್ ವಿತಿನ್ 1 to 2 ಮಂತ್ಸಲ್ಲಿ ನಮ್ಮಮ್ಮ ಫುಲ್ ವೆಯ್ಟ್ ಲಾಸ್ ಆಗೋದ್ರು. ಆ್ಯಂಡ್ ತುಂಬ ಅವ್ರಿಗೆ ಹೆಲ್ತ್ ಪ್ರಾಬ್ಲಮ್ ಜಾಸ್ತಿ ಆಗೋಯ್ತು. ನಿಮಗೆ ಗೊತ್ತು, ಮೈ ಒಳಗಡೆ ಇರೋ ಆರ್ಗನ್ಸ್ ಎಲ್ಲ ಕೆಲಸ ಮಾಡಿದ್ರೆ ತಾನೇ ರಿಕವರ್ ಆಗೋಕ್ಕಾಗೋದು. ಇಲ್ಲ ಏನೇ ನಾವು ಏನೇ ಮೆಡಿಸನ್ ಏನೇ ಕೊಟ್ಟರು ಅದನ್ನು ದೇಹ ತೊಗೊಬೇಕು, ಆ ಥರ ಇರಬೇಕು. ಬಟ್ ನಮ್ಮಮ್ಮನಿಗೆ ತುಂಬ ಸೀರಿಯಸ್ ಆಗೋಗಿತ್ತು. ಆ್ಯಂಡ್ ನಾವು ತುಂಬ ಟ್ರೈ ಮಾಡ್ತಾಯಿದ್ವಿ, ಬಟ್ ನಮಗೆ ಗೊತ್ತಿರಲಿಲ್ಲ. ನಾವು ಅಪೋಲೋ ಹಾಸ್ಪಿಟ್ಲಿಗೆ ಹೋಗಿ ಕೇಳಿದಾಗ ಅವರು ಇನ್ನು 6 to 1 ಇಯರ್ವರೆಗೂ ಟ್ರೀಟ್ಮೆಂಟ್ ಎಲ್ಲ ನೋಡ್ಬೋದು ಅನ್ನೋ ಒಂಥರ ಹೇಳಿದರು. ಅವರೂ ಅಷ್ಟೇ ಚಾನ್ಸಸ್ ಹೇಳೋಕ್ಕಾಗಲ್ಲ, ಒಂದು 10% ಅಷ್ಟೇ, ಇದು ತುಂಬಾ ರೇರ್ ಮತ್ತು ತುಂಬ ರ್ಯಾಪಿಡಾಗಿದೆ, ಆಲ್ಮೋಸ್ಟ್ ಎಲ್ಲ ಕಡೆ ಸ್ಪ್ರೆಡ್ ಆಗ್ತಾಯಿದೆ ಅಂತ ಹೇಳಿದ್ರು. ಅವತ್ತು ಅಷ್ಟೇ ನಾವು ಬರೀ ಹಾಸ್ಪಿಟ್ಲಿಗೆ ಹೋಗಿದ್ದು ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದು. ಅಲ್ಲಿ ಬಂದಮೇಲೆ ನಾನು ಸುನಿ ನಮ್ಮಮ್ಮನ ಮುಂದೆ ಅಳಬಾರ್ದು ಅಂತ, ನಾನು ನಿಜವಾಗ್ಲೂ ನಮ್ಮಮ್ಮಂಗೆ ಕ್ಯಾನ್ಸರ್ ಇದೆ ಅಂತ ವೀಡಿಯೋ ಮಾಡಿದಾಗ ಕುತ್ಕೊಂಡು ಅವ್ರ ಪಕ್ಕ ಹತ್ಬಿಟ್ನಲ್ಲ, ಅವಾಗ ನಂಗೆ ಒಂಥರ ಆಗೋಯ್ತು. ನಾನು ಹತ್ರ ಅವ್ರಿಗೂ ಇದಾಗುತ್ತಲ್ಲ. ನೀವು ತುಂಬ ಜನ ಹೇಳಿದ್ರಿ, ಸ್ವಾತಿ ನೀವು ಸ್ಟ್ರಾಂಗ್ ಆಗಿರಿ, ನಿಮ್ಮಮ್ಮ ನಿಮ್ಮನ್ನ ನೋಡಿ ಅವರು ವೀಕ್ ಆಗಿಬಿಡ್ತಾರೆ ಅಂತ. ನಾವು ಎಷ್ಟೊಂದು ಸತಿ ನಮ್ಮಮ್ಮನ ಮಧ್ಯೆ ಏನಾಗಲ್ಲಮ್ಮ, ಸರಿ ಮಾಡ್ಸೋಣ, ಸರಿ ಹೋಗುತ್ತೆ, ಎಷ್ಟೊಂದು ಜನಕ್ಕೆ ಬರುತ್ತೆ, ನೀನೊಬ್ಳಿಗೆ ಬಂದಿರೋದಾ ಅಂತೆಲ್ಲ ಅವ್ರಿಗೆ ಸಖತ್ತು ಧೈರ್ಯ ತುಂಬಿ ಮನೆಗೆ ಬಂದಮೇಲೆ ನಾನು ವೀರ್ ಮುಂದೆನೂ ಅಳಬಾರ್ದು ಅಂತ ಬಾತ್ರೂಮಲ್ಲೆಲ್ಲ ಕೂತ್ಕೊಂಡು ಅತ್ತಿದ್ದೀನಿ. ಆ್ಯಂಡ್ ತುಂಬ ಕಷ್ಟ ಆಗೋಯ್ತು ನಮಗೆ. ಆಲ್ಮೋಸ್ಟ್ 4-5 ಮಂತ್ಸ್. ನಿಜ ಹೇಳ್ಬೇಕಂದ್ರೆ ನಮ್ಮಮ್ಮನಿಗೆ ಒಂದು 4-5 ಮಂತ್ಸಲ್ಲಿ ನಮ್ಮಮ್ಮ ಎಷ್ಟು ಚೆನ್ನಾಗಿದ್ದವರು ಹಿಂಗಾಗಿ ನಮ್ಮ ಬಿಟ್ಟು ಹೋಗ್ಬಿಡ್ತಾರೆ ಅಂತ ನಾವು ಅಂದ್ಕೊಂಡೇ ಇರಲಿಲ್ಲ ನಿಜವಾಗ್ಲೂ. ಆ ವರ್ಡ್ ಕೇಳಿದಾಗ್ಲೇ ನನಗೆ ಸಖತ್ ಭಯ ಆಗಿತ್ತು. ಯಾಕಂದರೆ ನಾನು ಯಾರೂ ನಮ್ಮ ಹತ್ರದಲ್ಲಿ ಯಾರಿಗೂ ಈ ಕ್ಯಾನ್ಸರ್ ಅನ್ನೋದನ್ನ ನೋಡಿರಲಿಲ್ಲ. ನಮ್ಮ ತಾತಂಗಿತ್ತಂತೆ, ನಮ್ಮ ಅಮ್ಮ ಅವರ ಅಪ್ಪಂಗೆ. ಬಟ್ ಅವಾಗೆಲ್ಲ ನಾವು ತುಂಬ ಚಿಕ್ಕವರು, ಅವ್ರಿಗೂ ಈ ಸೈಟಲ್ಲಿ ಗೆಡ್ಡೆ ಇತ್ತು ಅಂತಾರೆ. ಆ್ಯಂಡ್ ಇದನ್ನು ಚೆಕ್ ಮಾಡಿಸಿದಾಗ ಫ್ಯಾಮಿಲಿ ಹಿಸ್ಟ್ರಿ ಇರ್ಬೋದು ಅಂತ ಅಂದ್ಕೊಂಡಿದ್ವಿ ನಾವು ಕೂಡ. ಆಮೇಲೆ ಅಪೋಲೋ ಅಲ್ಲಿ ಡಾಕ್ಟರ್ ತುಂಬ ಸೀನಿಯರ್ ಡಾಕ್ಟರ್ ಹೇಳಿದ್ರು, ಇದು ಫ್ಯಾಮಿಲಿ ಹಿಸ್ಟ್ರಿಗೂ ಬರಲ್ಲಮ್ಮ, ಅವ್ರಿಗಿದ್ದಿದ್ದೇ ಬೇರೆ, ನಿಮ್ಮ ಅಮ್ಮಂಗಿರೋದೇ ಬೇರೆ, ಇದು ಲಕ್ಷಕ್ಕೊಬ್ರಿಗೆ ಬರೋದಷ್ಟೇ, ಇದು ಫ್ಯಾಮಿಲಿ ಹಿಸ್ಟ್ರಿಲೂ ಬಂದಿಲ್ಲ. ಆ್ಯಂಡ್ ಯಾವ ರೀಸನಿಗೆ ಬಂದಿರುತ್ತೆ ಅಂತ ನಾವು ಅದನ್ನು ಹೇಳೋಕ್ಕೆ ಕೂಡ ಆಗೋದಿಲ್ಲ ಅಂತ ಅಂದರು. ಈಗ ರೀಸನ್ನೇ ಇಲ್ಲ, ಮಕ್ಳಿಗೆಲ್ಲ ಬರುತ್ತೆ. ಆ್ಯಂಡ್ ಆಲ್ಮೋಸ್ಟ್ ಪ್ರತಿಯೊಂದು ಫ್ಯಾಮಿಲಿಲೂ ಯಾರಿಗಾರು ಒಬ್ರಿಗೆ ಇದ್ದೇ ಇರುತ್ತೆ. ಏನು ರೀಸನ್ಗೆ ಏನು ಅಂತ ನಮಗೂ ಗೊತ್ತಿಲ್ಲ. ಆ್ಯಂಡ್ ತುಂಬ ಕಷ್ಟ ಆಯಿತು. ಆ್ಯಂಡ್ ಲಾಸ್ಟಲ್ಲೂ ನಾವು ಅಂದ್ಕೊಂಡಿರಲಿಲ್ಲ. ನಮ್ಮಮ್ಮ ನನ್ನ ಆ್ಯನಿವರ್ಸರಿ ಟೈಮಲ್ಲೂ ಅಷ್ಟೇ ಅಂದ್ಕೊಂಡಿರಲಿಲ್ಲ ಇನ್ನೊಂದು 10 ದಿವಸದಲ್ಲಿ ನಮ್ಮನ್ನು ಬಿಟ್ಟು ಹೋಗ್ಬಿಡ್ತಾರೆ ಅಂತ. ಬಟ್ ತುಂಬ ವೀಕ್ ಆಗೋಗಿದ್ರು, ತುಂಬ ಕಷ್ಟ ಆಗೋಯ್ತು ಅವತ್ತು. ನಮ್ಮಮ್ಮ ಇನ್ನೂ ಎಲ್ಲಿ ಬೇಜಾರು ಮಾಡ್ಕೊಬಿಡ್ತಾರೆ ಅಂತ ನಾನು ತುಂಬ ಸ್ಟ್ರಾಂಗ್ ಆಗಿದ್ದೆ. ಬಂದಮೇಲೂ ಅಷ್ಟೇ ನಾವು ತುಂಬ ಕಷ್ಟ ಆಯಿತು. ಆಲ್ ಆಫ್ ಎ ಸಡನ್ ನಮ್ಮನಿಗೆ ಈ ಥರ ಆಗಿದ್ದು. ಅಂದರೆ ಅವತ್ತಿಂದ ಇನ್ನೊಂದು ದಿನ ರಾತ್ರಿಯೂ ಕೂಡ, ಅಂದರೆ 14th Valentine's day ಏನಿದೆ, ನಾವು ಫುಲ್ ಡೇ ನಮ್ಮ ಅಮ್ಮನ ಮನೇಲೇ ಇದ್ದೆ. ನಾನು ವೀರುನ ಕರ್ಕೊಂಡು, ನಮ್ಮಮ್ಮ ನನ್ನ ಜೊತೆ, ಸುಹಾಸ್ ಜೊತೆ, ನಮ್ಮ ಅಪ್ಪನ ಜೊತೆ, ಸ್ನೇಹನ ಜೊತೆ, ವೀರು ಜೊತೆ ಎಲ್ಲ ಮಾತಾಡಿದ್ರು. ಅವ್ರಿಗೆ ಗೊತ್ತಾಗಿತ್ತು ಅನಿಸುತ್ತೆ. ಕರಿ ಸುಹಾಸ್ ಕೆಲ್ಸಕ್ಕೆ ಹೋಗಿದ್ದ, ಅವನು ಕರಿ ಇಲ್ಲ ನಾನು ಮಾತಾಡಬೇಕು ಅಂತ ಅವನ್ನ ಕರೆಸಿದ್ರು. ಸ್ನೇಹ ಕೂಡ ಮನೇಲೇ ಇದ್ಲು, ಎಲ್ಲರ ಹತ್ರ ಮಾತಾಡಿದ್ರು. ಆವಾಗ ಅವತ್ತೇ ಒಂಥರ ನನಗೆ ಆಗಲಿಲ್ಲ, ತುಂಬ ಹತ್ಬಿಟ್ಟಿದ್ದೀವಿ ನಾವೆಲ್ಲರೂ ಮನೆಯವರೆಲ್ಲ ಒಂದು ರೂಮಲ್ಲಿ ಕೂತ್ಕೊಂಡು. ನಮ್ಮಮ್ಮ ಏನಕ್ಕೆ ಹಿಂಗೆ ಮಾತಾಡ್ತಾಯಿದ್ದಾರೆ, ಏನಾಗಲ್ಲ ಸುಮ್ಮನೆ ಇರಮ್ಮ ಅಂತೆಲ್ಲ. ಅದಾಗಿ ನೆಕ್ಸ್ಟ್ ಡೇ ಅವತ್ತು ನೈಟೇ ಅವ್ರಿಗೆ ತುಂಬ ಸ್ಟಮಕ್ ಪೇಯ್ನ್ ಬಂದುಬಿಟ್ಟಿತ್ತು. ಈ ಸ್ಟಮಕ್ ಪೇಯ್ನ್ ಆಲ್ಮೋಸ್ಟ್ ಒಂದು ವಾರ 15 ದಿವಸದಿಂದನೂ ಇತ್ತು ಅವ್ರಿಗೆ. ಯಾಕೆ ಅಂದರೆ ಲಿವರ್ ಪ್ಯಾನ್ಕ್ರೈಟಿಸ್ಗೆಲ್ಲ ಸ್ಪ್ರೆಡ್ ಆಗಿಬಿಟ್ಟಿತ್ತು. ಆ್ಯಂಡ್ ತುಂಬ ಅವ್ರಿಗೆ ಸ್ಟಮಕ್ ಪೇಯ್ನ್ ಬರೋದು, ಆ್ಯಂಡ್ ಏನೇ ತಿಂದರೂ ಹೊಟ್ಟೆ ಊದ್ಕೊಂಡ್ಬಿಡ್ತಾಯಿತ್ತು. ಸೊ ಆವಾಗ ನಾವು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಅಲ್ಲಿ ಅವ್ರಿಗೆ ಸ್ವಲ್ಪ ಡ್ರಿಪ್ಸ್ ಎಲ್ಲ ಹಾಕಿ ಒಂದು ಸ್ವಲ್ಪ ಪೇಯ್ನೆಲ್ಲ ಕಮ್ಮಿ ಆದಮೇಲೆ ಕರ್ಕೊಂಬರ್ತಾಯಿದ್ವಿ. ಆ್ಯಂಡ್ ನಮ್ಮನೆ ಹತ್ರನೇ ನಾವು ಒಂದು ಕ್ಲಿನಿಕಲ್ಲಿ ಮಾಡಿಸ್ತಾಯಿದ್ವಿ. ದೂರ ಹೋಗಿ ಕರ್ಕೊಂಡು ಹೋಗಿ ಬರೋದಕ್ಕೂ ಆಗಲ್ಲ ಅಂತ ಒಂದು ರೀಸನ್ಗೆ. ಬಟ್ ಅವತ್ತು ನೈಟ್ ಆಗೋಗಿತ್ತು, ಆಲ್ಮೋಸ್ಟ್ 2 ಗಂಟೆನೋ 1:30 ಆಗಿತ್ತು. ಅಂಥ ಟೈಮಲ್ಲಿ ಅವ್ರಿಗೆ ಪೇಯ್ನ್ ಬಂದುಬಿಟ್ಟಿತ್ತು. ಸರಿ, ಅಂಥ ಟೈಮಲ್ಲಿ ಏನಂದರೆ ಎಮರ್ಜೆನ್ಸಿ ವಾರ್ಡ್ ಇರುತ್ತೆ ಕಿದ್ವಾಯಲ್ಲಿ. ಸೊ ಆ್ಯಂಬುಲೆನ್ಸ್ನ ಬುಕ್ ಮಾಡಿಕೊಂಡು ಸುಹಾಸು ನಮ್ಮಪ್ಪ ಕಿದ್ವಾಯಿಗೆ ಕರ್ಕೊಂಡು ಹೋಗಿದ್ದಾರೆ. ಆ್ಯಂಡ್ ಅಲ್ಲಿ ಆಲ್ಮೋಸ್ಟ್ ಬೆಳಗ್ಗೆವರೆಗೂ ನಮ್ಮಮ್ಮ ಅಲ್ಲೇ ಇದ್ದಾರೆ, ಬೆಳಗ್ಗೆ 8 ಗಂಟೆವರೆಗೂ. ರಾತ್ರಿ 1 ಗಂಟೆನೋ 2 ಗಂಟೆಲಿ ಕರ್ಕೊಂಡೋಗಿರೋದು. ನನಗೂ ಫೋನ್ ಮಾಡಿದ್ರು, ಬರ್ತೀನಿ ವೀರನ್ ಕರ್ಕೊಂಡು ಅಂದೆ. ಇಲ್ಲಮ್ಮ ಬರೀ ಡ್ರಿಪ್ಸ್ ಹಾಕ್ಸ್ಕೊಂಡು ಕರ್ಕೊಬಂದ್ಬಿಡ್ತೀವಿ, ಮಗುನ ಕರ್ಕೊಂಬರ್ಬೇಡ ಅಂದರು. ಸರಿ, ಬೆಳಗ್ಗೆ 8 ಗಂಟೆಗೆ ನಾವು ಮನೆಗೆ ವಾಪಸ್ನ ಕರ್ಕೊಂಡು ನಮ್ಮಮ್ಮನ ಬಂದರು. ಬಂದಾದಮೇಲೆ ನಾನು ಇಲ್ಲೇನು ಟಿಫನು ಮಾಡಲಿಲ್ಲ, ಏನೂ ಮಾಡಿಲ್ಲ. ಬೆಳಗ್ಗೆ ಎದ್ದಿದ ತಕ್ಷಣ ವೀರನ್ ಕರ್ಕೊಂಡು ನಮ್ಮಮ್ಮನ ಮನೆಗೆ ನಾನು ಹೋದೆ. ಅಲ್ಲೇ ಇದ್ವಿ. ನಮ್ಮಮ್ಮ ನೈಟೆಲ್ಲ ಅಲ್ಲಿ ಕಿದ್ವಾಯಲ್ಲಿ ನಿದ್ದೆ ಆಗಿಲ್ಲ ಅಂತ ಹೇಳ್ತಾಯಿದ್ರು. ಆ್ಯಂಡ್ ಮಲ್ಕೊತೀನಿ ಅಂದರು, ರೂಮಲ್ಲಿ ಮಲಗಿದ್ರು. ನಾವು ಅಲ್ಲೇ ಕೂತಿದ್ವಿ ಹಾಲಲ್ಲಿ. ಆ್ಯಂಡ್ ವೀರುಗೆ ಅಲ್ಲೇ ಊಟ ಮಾಡಿಸ್ದೆ ಬೆಳಗ್ಗೆ. ಆ್ಯಂಡ್ ಅವನು ಆಟ ಆಡ್ಕೊಂಡಿದ್ದ. ಆ್ಯಂಡ್ ತುಂಬ ಅವನು ಕಿರಿಸ್ತಾ ಇದ್ದ. ನಮ್ಮಂಗೆ ನಿದ್ದೆ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ, ಸೌಂಡ್ ಮಾಡೋದು, ಆಟ ಆಡೋದು, ಕಿರ್ಚೋದು ಮಾಡ್ತಾಯಿದ್ದ. ಆ್ಯಂಡ್ ನಮ್ಮಮ್ಮನೂ ಬಾಗ್ಲಾಕು, ಅವನು ಸೌಂಡ್ ಮಾಡ್ತಾಯಿದ್ದಾನೆ ಅಂತ ನಾವು ಹಂಗಂದರು. ಸರಿ, ಅವನು ಮಧ್ಯಾಹ್ನದೊತ್ತು ಯೂಶ್ವಲಿ 1:30 ಹಂಗೆ ಮಲ್ಕೊಂಬಿಡ್ತಾನೆ. ಹಂಗೂ ಅವನು ನಾ ಅಲ್ಲೇ ಇರೋಣ ಅಂದ್ಬಿಟ್ಟು ಮಲಗಿಸೂ ಇಲ್ಲ ಅವನ್ನ. ಆಲ್ಮೋಸ್ಟ್ 2 ಗಂಟೆವರೆಗೂ ಅಲ್ಲೇ ಇದ್ದೆ. ಅವನು ಸ್ವಲ್ಪ ನಿದ್ದೆ ಬಂದಿದ್ದಕ್ಕೂ ಏನೋ ತುಂಬ ಕ್ರ್ಯಾಂಕಿಯಾಗಿ ಆಡ್ತಾಯಿದ್ದ. ಸರಿ, ನಮ್ಮಮ್ಮ ರೂಮಿಗೆ ಕರೆದ್ಬಿಟ್ಟು ಕರ್ಕೊಂಡೋಗು ಮಗುನ, ಮಲಗ್ಸೋಗು, ಮಧ್ಯಾಹ್ನ ಆಯಿತು ಅಂತ ನನಗೆ ಹೇಳಿದ್ರು. ಅಂದೆ, ಏ ಬಿಡಮ್ಮ, ಇನ್ನೇನು ಮಲ್ಕೊಳ್ಳಲ್ಲ, 2 ಗಂಟೆ ಆಗೋಯ್ತು, ಅವ್ನು ಆಟಾಡ್ತವನೆ ಅಂದೆ. ಕರ್ಕೊಂಡೋಗು, ನನಗೂ ರಾತ್ರಿ ನಿದ್ದೆ ಆಗಿಲ್ಲ. ಸರಿ ಆಯಿತು, ಇವಾಗ ಕರ್ಕೊಂಡು ಹೋಗ್ತೀನಿ, ಒಂದು 5 ಗಂಟೆಗೆ ಬರ್ತೀನಿ ಸಂಜೆ ನಾನೇ ಅಂತ ಅಂದೆ. ನಮ್ಮಮ್ಮ ಇಲ್ಲ ಬರಬೇಡ, ಮಗು ನೋಡೋಗು, ನೀನು ಸರಿಯಾಗಿ ಬೆಳಗ್ಗೆನೂ ತಿಂದಿಲ್ಲ, ನಾಳೆ ಬೆಳಗ್ಗೆ ಬಾ ಅಂತ ನನಗಂದರು. ಅಂದೆ ಇಲ್ಲ ಬರ್ತೀನಿ ಸಂಜೆ ಅಂತ ಅಂದ್ಬಿಟ್ಟು ನಾನು 2 ಗಂಟೆಗೆ ನಮ್ಮ ಮನೆಯಿಂದ ವೀರುಗನ್ನ ಕರ್ಕೊಂಡು ನಮ್ಮ ಅಮ್ಮನಿಗೆ ಹೇಳ್ಬಿಟ್ಟು ನಮ್ಮ ಅಪ್ಪನ ಜೊತೆನೇ ನಮ್ಮ ಮನೆಗೆ ಡ್ರಾಪ್ ಹಾಕ್ಸ್ಕೊಂಡೆ. 2 ಗಂಟೆಗೆ ಬಂದೆ. ಇಲ್ಲಿ ಬಂದಮೇಲೂ ಅವ್ನು ಯಾಕೋ ಮಲಗಲಿಲ್ಲ. 2:45ಗೆ ಮಲ್ಕೊಂಡ. ಹಂಗು ಹಿಂಗು ಆಟ ಆಡಿ 2:45ಗೆ ಮಲ್ಕೊಂಡ. 4:30ಗೆ ನಮ್ಮಪ್ಪ ಫೋನ್ ಮಾಡಿದ್ರು, ಅಮ್ಮ ಸುನೀನ್ ಕರ್ಕೊಂಡು ವೀರನ್ ಕರ್ಕೊಂಡು ಬಂದ್ಬಿಡು, ಯಾಕೋ ಅಮ್ಮ ಒಂಥರ ಮಾಡ್ತೈತೆ ಅಂತ ಅಂದರು. ನಂಗೆ ಅಲ್ಲೇ ಒಂಥರ ಹಾರ್ಟ್ ಬೀಟೆಲ್ಲ ಫುಲ್ ಜಾಸ್ತಿ ಆಗೋಯ್ತು. ಕೂತಿದ್ದವಳು ಎದ್ದಿದ ತಕ್ಷಣ ನನಗೆ ಲೋ BP ಆಗೋಯ್ತು. ಸುನಿ ಒಂದು ನಿಮಿಷ ಇರು, ನೀರು ಕುಡಿ, ಸಮಾಧಾನ ಮಾಡ್ಕೊ, ಏನೂ ಆಗಿರಲ್ಲ, ಏನೂ ಆಗಿರಲ್ಲ, ನೀ ಹೆದ್ರುಕೋಬೇಡ. ನನಗೆ ಯಾವಾಗ ಗೊತ್ತಾಯಿತು ಅಂದರೆ ಸುನಿಂಗೆ ಕರ್ಕೊಂಬಾ ಅಂತ ನಮ್ಮಪ್ಪ ಅಂದರು. ಹಂಗೆ ಅಂದಿದ ತಕ್ಷಣ ನನಗೆ ಭಯ ಆಗೋಯ್ತು. ಏನಪ್ಪ ಹಿಂಗಂತವ್ರೆ ಸಡನ್ನಾಗಿ, ಈಗ ತಾನೇ 2 ಗಂಟೆಲಿ ಬಂದೆ, 4:30ಗೆ ಫೋನ್ ಮಾಡ್ಬಿಟ್ಟು ಹಿಂಗಂತವ್ರಲ್ಲ ಅಂತ ಅಂದೆ. ಆಮೇಲೆ ಫೋನ್ ನಾವು ನೀರು ಕುಡಿದ್ಬಿಟ್ಟು ನಾನು ವೀರು ಇನ್ನೂ ಮಲಗಿದ್ದ, ವೀರನ್ನ ಎಬ್ಬರಿಸ್ದೆ, ನಡಿ ವೀರು ಎದೋ ಎದೋ ಅಂತ ವೀರನ್ನ ಎಬ್ಬರಿಸ್ಬಿಟ್ಟು ಒಂದು ಹಾಲು ಬಾಟ್ಲು ಒಂದು ಅಡುಗೆ ಮನೆಯಿಂದ ಎತ್ಕೊಂಡು ಡೋರ್ ತೆಗಿಯೋಕ್ಕೆ ಅಂತ ಡೋರ್ ಹತ್ರಕ್ಕೆ ಬಂದೆ. ಸುಹಾಸ್ ಫೋನ್ ಮಾಡಿಬಿಟ್ಟು ಜೋರಾಗಿ ಅಳ್ತವನೆ. ಅವ್ನು ಅಳ್ತಾ ಇರೋದಕ್ಕೂ ಅದಕ್ಕೂ ನನಗೆ ಏನೂ ಗೊತ್ತಾಗಲಿಲ್ಲ, ಕೈ ಕಾಲೇ ಓಡ್ತಾ ಇರಲಿಲ್ಲ. ಅಮ್ಮ ಮಾತಾಡ್ತಾಯಿಲ್ಲ, ಅಮ್ಮ ಮಾತಾಡ್ತಾಯಿಲ್ಲ ಅಂತ ಜೋರಾಗಿ ಅಳ್ತವನೆ. ಬಂದೇ ಇರು ಬಂದೇ ಇರು ಅಂದ್ಬಿಟ್ಟು ಫೋನ್ ಇಟ್ಬಿಟ್ಟು ನಮ್ಮ ಅಮ್ಮನ ಮನೆಗೆ ಹೋಗಿದ್ದೆ ಅಷ್ಟೇ. ಇನ್ನು 5 ಗಂಟೆಗೆ ಇನ್ನು ಒಂದು 10 ನಿಮಿಷ 5 ನಿಮಿಷ ಇತ್ತೇನೋ, ರೂಮ್ಗೆ ಹೋಗಿದ ತಕ್ಷಣ ನಮ್ಮ ಹಂಗೆ ಮಲ್ಕೊಂಬಿಟ್ಟವ್ರೆ, ಕಣ್ಣು ಬಿಟ್ಟಿದ್ರು ಅಷ್ಟೇ, ಮುಗೀತು, ಆಗೋಯ್ತು. ನಮ್ಮ ಲೈಫಲ್ಲಿ ಎಲ್ಲ ಹಿಂಗೆ ಸಡನ್ನಾಗಿ ಆಗೋಯ್ತು. ಆ್ಯಂಡ್ ರೂಮ್ಗೆ ಹೋಗಿದ ತಕ್ಷಣ ವೀರನ್ನ ಕರ್ಕೊಂಡೋದೆ, ಅಮ್ಮ ವೀರು ಬಂದಿದ್ದಾನೆ ನೋಡು, ಏದೋ ಒಂದು ನಿಮಿಷ ಕಣ್ಬಿಡು ಅಂತ ಕೇಳ್ತಾಯಿದ್ದೀನಿ. ಅವನು ಜೋರಾಗಿ ಅಳ್ತಾಯಿದ್ದ, ನಮ್ಮಪ್ಪ ಅಳ್ತಾಯಿದ್ರು. ಒಂಥರ ಇಡೀ ನಾವು ರೂಮಲ್ಲಿ ಸುನೀನೂ ಇದ್ದರು. ಬೇಡಪ್ಪ, ಯಾರಿಗೂ ಬೇಡ ಇಂಥ ಪರಿಸ್ಥಿತಿ. ಆ್ಯಂಡ್ ಸಖತ್ ಕಷ್ಟ ಆಯಿತು. ಅವತ್ತಿಂದ ಇವತ್ತವರೆಗೂ ಅದೇನೋ ಗೊತ್ತಿಲ್ಲ, ಅದನ್ನು ನಂಬೋಕ್ಕೆ ಆಗ್ತಾಯಿಲ್ಲ. ನೀವು ಎಷ್ಟೊಂದು ಜನ ಹೇಳ್ತೀರಾ ಸ್ವಾತಿ ನೀವು ಹೇಳಿರೋದನ್ನ ನಂಬೋಕ್ಕೆ ಆಗ್ತಾಯಿಲ್ಲ ಅಂತ, ನನಗೂ ನಂಬೋಕ್ಕಾಗ್ತಾಯಿಲ್ಲ. ನಮ್ಮಮ್ಮ ಇದ್ದಿದ್ದಕ್ಕೂ ಸತ್ತಿದ್ದ ದಿನ ಅವರು ನೋಡೋಕ್ಕೂ ನಮ್ಮಮ್ಮನೇನಾ ಅನ್ನೋ ಥರ ಅನ್ನಿಸ್ತಾಯಿತ್ತು. ತುಂಬ ಫೇಸೆಲ್ಲ ಸಣ್ಣ ಆಗೋಗಿದ್ರು. ಆ್ಯಂಡ್ ಆ ಒಂದು ಇಷ್ಟು ವರ್ಷ ನಮ್ಮಮ್ಮನ ನೋಡ್ಕೊಂಬಂದಿದ್ದ ಮುಖ, ಅವತ್ತು ನೋಡಿದ ಮುಖ ನನಗೆ ನಿಜವಾಗ್ಲೂ ಇವರೇ ನಮ್ಮಮ್ಮ, ನಮ್ಮಮ್ಮ ಅಲ್ಲ, ನಮ್ಮಮ್ಮ ಇಲ್ಲ ಎಲ್ಲ ಹೋಗಿದ್ದಾರೇನೋ, ವಾಪಸ್ ಬರ್ತಾರೇನೋ. ಆ್ಯಂಡ್ ಎವ್ರಿ ಡೇ ನೈಟ್ ನಾವು ವೀಡಿಯೋ ಕಾಲ್ ಮಾಡ್ತಾಯಿದ್ವಿ. ವೀರುಗೆ ವೀಡಿಯೋ ಕಾಲ್ ಮಾಡಿ ಮಾತಾಡಿಸ್ತಾಯಿದ್ದೆ ನಮ್ಮಮ್ಮನ ಹತ್ರ, ನಮ್ಮಪ್ಪನ ಹತ್ರ ಎಲ್ಲ ಮಲ್ಕೊಳ್ಳೋ ಮುಂಚೆ ಬೆಡ್ ಟೈಮಲ್ಲಿ. ಆ್ಯಂಡ್ ಅದನ್ನು ನಾನು ತುಂಬ ಮಿಸ್ ಮಾಡ್ಕೊತೀನಿ.
ಇದೇ ಆಗಿದ್ದು ಲಾಸ್ಟ್ ಕೊನೆ ದಿನ. ತುಂಬ ಜನ ಹೆಂಗೆ ಸಡನ್ನಾಗಿ ಅಂತೆಲ್ಲ ಕೇಳ್ತಾ ಇದ್ರಲ್ಲ, ಇದೇನೆ. ಆ್ಯಂಡ್ ವೀಡಿಯೋ ಹಾಕಿ ಅಂತಲೂ ಒಂದಷ್ಟು ಜನ ಕೇಳಿದ್ರಿ. ನಾವು ಯಾವುದೂ ವೀಡಿಯೋ ಮಾಡ್ಕೊಂಡಿಲ್ಲ ಅಂಥ ಪರಿಸ್ಥಿತಿಯಲ್ಲಿ ನಾವು ಯಾರೂ ಇರಲಿಲ್ಲ. ಆ್ಯಂಡ್ ನನಗೆ ಇಷ್ಟನೂ ಇರಲಿಲ್ಲ, ನನಗೆ ಅಂತಲ್ಲ, ನಮ್ಮ ಮನೇಲಿ ಯಾರಿಗೂ ಅದು ಇಷ್ಟನೂ ಇಲ್ಲ. ಸೊ ಯಾವುದೇ ಲಾಸ್ಟ್ ವೀಡಿಯೋಸು ಇಲ್ಲ, ನಮ್ಮಮ್ಮಂದು ಕಾರ್ಯದಾಗಿರ್ಬೋದು ಆ್ಯಂಡ್ ಯಾವುದೇ ರಿಚುವಲ್ಸ್ದು ನಮ್ಮ ಹತ್ರ ಯಾವುದೇ ಫೋಟೋಸ್ ವೀಡಿಯೋಸ್ ಇಲ್ಲ. ಆ್ಯಂಡ್ ಎಲ್ಲ ಆಗೋಯ್ತು, ಎಲ್ಲ ಬಂದಿದ್ದರು, ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ಬಂದಿದ್ದರು. ಯೂಟ್ಯೂಬಲ್ಲಿ ಕೂಡ ಪೋಸ್ಟ್ ಮಾಡಿದರು ಸುನಿ. ಆ್ಯಂಡ್ ತುಂಬ ಜನ ನಮ್ಮನ್ನು ನೋಡೋಕ್ಕೆ ಲಾಸ್ಟ್ ಟೈಮ್ ಬನಶಂಕರಿ ಇದಕ್ಕೆ ಕೂಡ ಬಂದಿದ್ರಿ. ನನಗೂ ಎಷ್ಟೊಂದು ಜನ ಬಂದು ಮಾತಾಡ್ಸಿದ್ರಿ, ಹಾಗೆ ಮಾಡಿದ್ರಿ. ಬಟ್ ನಾನು ತುಂಬ ಬ್ಲ್ಯಾಂಕ್ ಆಗಿಬಿಟ್ಟಿದ್ದೆ. ನನಗೆ ನಮ್ಮ ಫ್ಯಾಮಿಲಿಯವರು ಯಾರ್ಯಾರು ಇದ್ದರು ಏನು ಅಂತಲೂ ನನಗೆ ಗೊತ್ತಾಗಿಲ್ಲ. ನಂಗೆ ಅದು ಒಂದೇ ಅಲ್ಲಿ ಒಂಥರ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ಅವತ್ತಿನ ದಿನ ನಾವು ಹೆಂಗೆ ಹೋಯ್ತು ಅಂತ ಹೇಳೋಕ್ಕಾಗಲ್ಲ. ಆ್ಯಂಡ್ ಯಾರ್ಯಾರು ಬಂದಿದ್ದರೆ ಅವ್ರಿಗೆಲ್ಲರಿಗೂ thank you so much. ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅಷ್ಟು ಜನ ಸೇರ್ತಾರೆ ಅಂತ. ನಮ್ಮಮ್ಮಗೂ ಖುಷಿಯಾಗಿರುತ್ತೆ. ಅವ್ರು ಯಾವಾಗಲೂ ಹೇಳೋರು, ಎಲ್ಲೋ ಎಲ್ಲರನ್ನೂ ಬಿಟ್ಬಿಟ್ಟು ಎಲ್ಲೋ ಒಂದು ಸೈಡ್ ಬಂದಿದ್ದೀವಿ, ನಮಗೆ ಅಂತ ಯಾರೂ ಇಲ್ಲ ಅಂತ ಅನ್ನೋರು. ಬಟ್ ಅವತ್ತಿನ ದಿನ ಸುನಿ ಒಂದು ಪೋಸ್ಟ್ ಮಾಡಿದಷ್ಟೇ, ಆ ಒಂದು ಪೋಸ್ಟ್ಗೆ ಅಷ್ಟೊಂದು ಜನ ಬಂದಿದ್ರಿ, ನಮ್ಮನ್ನು ಕಳಿಸ್ಕೊಟ್ರಿ. ಅವ್ರಿಗೂ ನಿಜವಾಗ್ಲೂ ಖುಷಿಯಾಗಿರುತ್ತೆ. ಆ್ಯಂಡ್ ಸ್ವಲ್ಪ ಟೈಮ್ ಬೇಕು ಇದೆಲ್ಲ ನಮಗೂ ನಾರ್ಮಲ್ಲಾಗಿ ಬರೋದಕ್ಕೆ. ಮರೆಯೋಕ್ಕಾಗಲ್ಲ, ಅದು ಯಾವಾಗಲೂ ಒಂದು ಇದ್ದೇ ಇರುತ್ತೆ ಆ ನೋವು. ಇಷ್ಟು ಚಿಕ್ಕ ವಯಸ್ಸಿಗೆ, ಅದರಲ್ಲೂ ಹೆಣ್ಮಕ್ಳಿಗೆ ತಾಯಿ ಬೇಕೇ ಬೇಕು. ಅದೊಂದು ಸ್ಟ್ರೆಂತ್ ಥರ ಇರುತ್ತೆ. ಸಾರಿ, ಅದೆಷ್ಟೇ ಕಂಟ್ರೋಲ್ ಮಾಡಿಕೊಂಡ್ರೂ ಆಗೋದಿಲ್ಲ. ಸೊ ಹಾಗಾಗಿ ಆಗೋಗಿದೆ. ಆ್ಯಂಡ್ ನೀವು ತುಂಬ ಜನ ಹೇಳ್ತಾಯಿದ್ರಿ, ಇಷ್ಟೊಂದು ನೋವು ಅನುಭವಿಸೋದಕ್ಕಿಂತ ಅವರು ಎಲ್ಲೋ ಒಂದು ಕಡೆ ನೆಮ್ಮದಿಯಾಗಿದ್ದಾರೆ ಆ್ಯಂಡ್ ಮತ್ತೆ ಹುಟ್ಟು ಬರ್ತಾರೆ ಅನ್ನೋಂಥ ತುಂಬ ಮೆಸೇಜಸ್ ನಾನು ಕೂಡ ನೋಡಿದ್ದೀನಿ. ಆ್ಯಂಡ್ ಆ ಹೋಪಲ್ಲೇ ಇರೋದು. ನಮ್ಮಮ್ಮನೂ ಅಷ್ಟು ತುಂಬ ಹೇಳೋರು, ಲಾಸ್ಟಲ್ಲಿ ಅದೇ ರೇಡಿಯೇಷನ್ ಎಲ್ಲ ಮುಗಿದ್ಮೇಲೆ ಅವರು ಹೇಳೋರು, ಆಗ್ತಾಯಿಲ್ಲ ನನಗೆ ತುಂಬ, ಅವ್ರಿಗೆ ಸ್ಟಮಕ್ ಪೇಯ್ನ್ ಬಂದುಬಿಡೋದು, ಲಿವರ್ಗೆಲ್ಲ ಸ್ಪ್ರೆಡ್ ಆಗಿಬಿಟ್ಟಿತ್ತು. ಹಾಗಾಗಿ ಅಪ್ಪ ಕರ್ಕೊಬಿಡಪ್ಪ, ನನಗೆ ನೋವು ಆಗಲ್ಲ ಅಂತೆಲ್ಲ ಅನ್ನೋರು. ಸೊ ಎಲ್ಲೋ ಒಂದು ಕಡೆ ನೆಮ್ಮದಿಯಾಗಿದ್ದಾರೆ, ಡೈಲಿ ನೋವು ತಿನ್ನೋದಕ್ಕಿಂತ ಅನ್ನೋ ಒಂದು ನಮ್ಗೆ ನಾವೇ ಸಮಾಧಾನ ಮಾಡ್ಕೊಂಡಿರೋದು. ಆ್ಯಂಡ್ ತುಂಬ ಜನ ಅಪ್ಪನ ಬಗ್ಗೆನೂ ಕೇಳ್ತಾ ಇದ್ದೀರಾ.
ಅಪ್ಪ ಚೆನ್ನಾಗಿದ್ದಾರೆ. ಆ್ಯಂಡ್ ಅವರು ಅಂತಾರೆ, ಅಮ್ಮ ನೀವು ಅಮ್ಮನ ನೆನೆಸ್ಕೊಂಡಾಗೆಲ್ಲ ಯೂಟ್ಯೂಬ್ ತೆಗ್ದ್ಬಿಟ್ಟು ವೀಡಿಯೋಸ್ ನೋಡಿದ್ರೆ ಆಯಿತು, ಅಲ್ಲೇ ಇದ್ದಂಗಿದ್ದಾಳೆ ಅವಳು, ಆ್ಯಂಡ್ ಮನೇಲೆಲ್ಲ ಕರಿತಾ ಇರ್ತಾಳೆ ನನ್ನ ಅಂತೆಲ್ಲ ಹೇಳ್ತಾ ಇರ್ತಾರೆ. ಅವರು ಸ್ಟ್ರಾಂಗ್ ಆಗಿದ್ದಾರೆ. ಆ್ಯಂಡ್ ನಮ್ಗೆ ಅದೊಂದು ಖುಷಿ ಇದೆ ನೋಡಿ, ಅವ್ರ ಹಳೆ ವೀಡಿಯೋಸ್ ಎಲ್ಲ ಇವಾಗ ನೋಡ್ಬೋದು. ಆ್ಯಂಡ್ ನಾನು ಆಲ್ಮೋಸ್ಟ್ ಈ ಒಂದು 15 ದಿವಸದಲ್ಲಿ ಎಲ್ಲ ರಿಪೀಟ್ ನೋಡ್ಬಿಟ್ಟಿದ್ದೀನಿ. ತುಂಬ ಕಷ್ಟ ಆಗುತ್ತೆ, ಅದರಲ್ಲೂ ನಿದ್ದೆ ಬರಲ್ಲ, ರಾತ್ರಿ ಟೈಮ್ ತುಂಬ ಕಷ್ಟ ಆಗುತ್ತೆ ನೆನಪಾಗ್ಬಿಟ್ರೆ. ಈ ನಮ್ಮನೇಲಿ ಬಂದಾಗ ನಂಗೆ ಅಷ್ಟು ಅನ್ಸೋದಿಲ್ಲ, ಅಂದರೆ ತುಂಬ ಸಮ್ಟೈಮ್ಸ್ ಅಂದರೆ ಮಲ್ಕೊಳ್ಳುವಾಗ ಇಲ್ಲ ಅವ್ರನ್ನ ನೆನೆಸ್ಕೊಂಡಾಗ ಬರುತ್ತೆ ನೆನಪು. ಈಗ ಆಲ್ಮೋಸ್ಟ್ 15 ದಿನ ಆಗಿರೋದ್ರಿಂದ, ಯಾಕಂದರೆ ವೀರು ಇರ್ತಾನೆ, ಅವನಿಗೆ ತಿನಿಸು ಆ ಇದರಲ್ಲಿ ಬ್ಯುಸಿ ಆಗಿರ್ತೀವಿ. ಬಟ್ ನಮ್ಮಮ್ಮನ ಮನೆಗೆ ಹೋದಾಗ ತುಂಬಾ ಕಷ್ಟ ಆಗುತ್ತೆ. ಅವರಲ್ಲೇ ಎಲ್ಲೋ ಅಡುಗೆ ಮನೇಲಿ ಅಡುಗೆ ಮಾಡ್ತಾಯಿದ್ದಾರೆ ಅನಿಸುತ್ತೆ, ಇಲ್ಲಾಂದರೆ ರೂಮಲ್ಲಿ ಮಲಗಿದ್ದಾರೆ ಅನಿಸುತ್ತೆ. ಅವ್ರು ಮಾತಾಡೋದೆಲ್ಲ ನೆನಪಾಗುತ್ತೆ ನಾವು ಹೋದಾಗ. ಎಲ್ಲ ಮೆಮೊರೀಸು ಒಂದೇ ಸತಿ ಒಟ್ಟಿಗೆ ಬಂದಂಗೆ ಆಗ್ಬಿಡುತ್ತೆ. ಒಂಥರ ಸಖತ್ ಕಷ್ಟ ಆ ಟೈಮಲ್ಲಿ. ಬಟ್ ಇಲ್ಲಿ ಹೆಂಗೋ ಒಂಚೂರು ಬ್ಯಾಲೆನ್ಸ್ ಆಗ್ತಾಯಿದೆ. ನಮ್ಮಪ್ಪ ಕೂಡ ಇಲ್ಲ ಮೋಸ್ಟ್ ಆಫ್ the time ಇರ್ತಾರೆ. ಆ್ಯಂಡ್ ಸ್ವಲ್ಪ ಹೊತ್ತು ಹೋಗಿ ಬರ್ತಾರೆ, ಯಾಕಂದರೆ ಅವನು ಒಬ್ಬನೇ ಇದ್ದಾನಲ್ಲ ಹಾಗಾಗಿ. ಆ್ಯಂಡ್ ಆ ಭೇಟಿ ಸ್ವಲ್ಪ ದಿನ ಬೇಕು, ಆರಾಮಾಗುತ್ತೆ. ಆ್ಯಂಡ್ ನಾನು ಕೂಡ ವೀಡಿಯೋಸ್ ಹಾಕ್ತೀನಿ, ಸ್ವಲ್ಪ ಟೈಮ್ ಕೊಡಿ ಆ್ಯಂಡ್ ನಿಮಗೂ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಯಾವುದೇ, ನಾನು ಆವಾಗಲೇ ಹೇಳ್ದಂಗೆ ಯಾವುದೇ ಫೋಟೋಸ್ ವೀಡಿಯೋಸ್ ನಮ್ಮ ಹತ್ರ ಇಲ್ಲ, ಅದನ್ನು ಕೇಳಬೇಡಿ. ನಮ್ಮಮ್ಮನ ಹಳೆಯ ವೀಡಿಯೋಸ್ ಇದೆ ನೋಡಿ, ನಮ್ಮನ್ನು ನೋಡಬೇಕು ಅನಿಸ್ದಾಗ. ಆ್ಯಂಡ್ ಅವರ ಮುದ್ದಾದ ಮುಖನೇ ಕೊನೆವರೆಗೂ ಉಳ್ಕೊಳ್ಳಿ ಎಲ್ಲರ ಮನಸ್ಸಲ್ಲೂ ಅಷ್ಟೆ. ನಮ್ಗೆ ಅದೇ ಒಂದಿದ್ದಿದ್ದು. ಆ್ಯಂಡ್ ನಾವು ಯಾರು ಫೋಟೋಸ್ ವೀಡಿಯೋಸ್ ಮಾಡ್ಕೊಂಡಿಲ್ಲ, ಇದೊಂದು ಕ್ಲಾರಿಟಿ ಕೊಡಬೇಕಿತ್ತು. ತುಂಬ ಜನ ವೀಡಿಯೋಸ್ ಹಾಕಿ ವೀಡಿಯೋಸ್ ಮಾಡೋ ಅಂಥ ಪರಿಸ್ಥಿತಿಲಿ ನಮ್ಗೆ ಯಾರೂ ಇರಲಿಲ್ಲ. ಆ್ಯಂಡ್ ಮಾಡೋ ಧೈರ್ಯನೂ ಯಾರಿಗೂ ಇಲ್ಲ, ಮನಸ್ಸು ಶಕ್ತಿ ಯಾವುದೂ ಇರಲಿಲ್ಲ. ಆ್ಯಂಡ್ ಯಾವ ವೀಡಿಯೋಸ್ ಫೋಟೋಸ್ ಕೂಡ ನಮ್ಮ ಹತ್ರ ಇಲ್ಲ. ಸೊ ಇದೊಂದು ಹೇಳಬೇಕಿತ್ತು. ಇದು ಬಿಟ್ಟು ತುಂಬ ಕ್ವಶನ್ಸ್ ಇದೆ, ಅದನ್ನೆಲ್ಲ ನಾನು ಆದಷ್ಟು ಕಮಿಂಗ್ ಬ್ಲಾಗ್ಸಲ್ಲಿ ಮಾತಾಡ್ತೀನಿ. ಸೊ ಇಷ್ಟೇ ಆಗಿದ್ದಿದ್ದು, ಏನಾಗಿತ್ತು ಏನು ಅಂತ ನಾನು ನಿಮಗೆ ಹೇಳೋಕ್ಕೆ ಟ್ರೈ ಮಾಡಿದ್ದೀನಿ. ಆ್ಯಂಡ್ ವೀರು ಕೂಡ ಅಷ್ಟೇ, ಮನೆಗೆ ನೆಕ್ಸ್ಟ್ ಆದಾಗ ಅವನಿಗೆ ಗೊತ್ತಾಗಿಲ್ಲ ಏನಾಗಿದೆ ಏನು ಅಂತ. ಆಬ್ವಿಯಸ್ಲಿ ಅದಿನ್ನೂ 2 ವರ್ಷದ ಪುಟ್ಟ ಮಗು. ಅವತ್ತು ಆಟ ಆಡಿಕೊಂಡು ಬಲೂನಲ್ಲಿ ಇತ್ತು ಅದು ಪಾರ್ಕಿಂಗಲ್ಲಿ. ಅದಾದಮೇಲೆ ನೆಕ್ಸ್ಟ್ ಡೇ ಹೋದಾಗ ರೂಮಲ್ಲಿ ಹೋಗಿ ಅಜ್ಜಿ ಅಜ್ಜಿ ಅಂತ ಕರೀತಾ ಇದ್ದ ಅವನು. ಸ್ವಲ್ಪ ಕಷ್ಟ ಆಗುತ್ತೆ.
ನಮ್ಮ ಅಪ್ಪನ ಹತ್ರ ಕೇಳ್ತಾ ಇರ್ತಾನೆ, ಅಜ್ಜಿ ಅಜ್ಜಿ ಅಂತ. ಅಜ್ಜಿಗೇನಾಯಿತು ಅಂದರೆ ಅಬ್ಬು ಅಂತ ಹೇಳ್ತಾನೆ. ಆ್ಯಂಡ್ ಅವನಿಗೋಸ್ಕರ ಆದರೂ ಒಂದು ಸ್ವಲ್ಪ ವರ್ಷ ಇರ್ಬೋದಿತ್ತು. ನಮಗೂ ಆಸೆ ಇತ್ತು ಅವ್ನು ಸ್ಕೂಲ್ಗೆ ಹೋಗೋದೆಲ್ಲ ನೋಡಬೇಕು ಆ್ಯಂಡ್ ಇನ್ನೂ ಟೈಮ್ ಸ್ಪೆಂಡ್ ಮಾಡಬೇಕು ನಿಮ್ಮೆಲ್ಲರ ಜೊತೆ. ಅವ್ರು ಇದ್ದ ದಿನ ನಮ್ಮ ಹತ್ರ ಎಲ್ಲ ಮಾತಾಡಿದಾಗೂ ಅದೇ ಹೇಳ್ತಾ ಇದ್ದಿದ್ದು, ಸುಹಾಸ್ ಮಗು ನೋಡಬೇಕು ಅಂತೆಲ್ಲ ತುಂಬ ಆಸೆ ಇತ್ತು. ದೇವ್ರು ಇಂಥವ್ರಿಗೆ ಇಂಥ ಕಷ್ಟ ಕೊಡ್ತಾನೆ. ಆ್ಯಂಡ್ ಒಂದು ಟೈಮಲ್ಲಿ ಯಾಕೆ ನಮಗೆ ಹಿಂಗೆಲ್ಲ ಅಂತಲೂ ಅನಿಸುತ್ತೆ. ಬಟ್ ಗೊತ್ತಿಲ್ಲ, ಎಲ್ಲರೂ ಒಂದಿನ ಹೋಗಲೇಬೇಕು. ನಾವು ತಿನ್ಕೊಂಡು ಇರೋದಕ್ಕಿಂತ ಬಟ್ why ನಮ್ಮಮ್ಮನೇ ಅಂತಲೂ ಅನಿಸುತ್ತೆ, ಗೊತ್ತಿಲ್ಲ. ಹಣೆ ಬರ ಆಗೋಗಿದೆ. ಆ್ಯಂಡ್ ಆಗೋಗಿ ಆಲ್ಮೋಸ್ಟ್ 15 ದಿನ ಆಗೋಗಿದೆ, ಎಲ್ಲ ಕಾರ್ಯಗಳು ಮುಗ್ದೋಗಿದೆ. ಸಾರಿ, ಹೇಳ್ದಂಗೆ ಎಲ್ಲ ಕಾರ್ಯಗಳು ಆಗೋಗಿದೆ. ಆ್ಯಂಡ್ 15 ದಿವಸನೂ ಆಯಿತು. ಸ್ವಲ್ಪ ಸ್ವಲ್ಪನೇ ಬೆಟರ್ ಅನಿಸುತ್ತೆ. ಬಟ್ ಒಂದು ನೋವು ಇದೆಯಲ್ಲ, ಸಖತ್ತು ಕಷ್ಟ ಯಾರಿಗೆ ಆಗಲಿ. ನನಗೆ ಲೈಫಲ್ಲಿ ಇದೊಂದೇ ಬಿಗ್ಗೆಸ್ಟ್ ಫಿಯರ್ ಅಂತ ಇದ್ದಿದ್ದು. ನೀವು ನನ್ನ ತುಂಬ ಹಳೆಯ ಸಬ್ಸ್ಕ್ರೈಬರ್ ಆಗಿದ್ದರೆ ನಾನೊಂದು ವೀಡಿಯೋದಲ್ಲಿ ನಮ್ಮಪ್ಪಗೆ ಏನಾರು ಆಗ್ಬಿಡುತ್ತೆ ಅನ್ನೋ ಥರ ಕನಸು ಬಿದ್ದಿದ್ದಕ್ಕೇ ತುಂಬ ಅತ್ತಿದ್ದೆ ನಾನು. ಒಂದು ವೀಡಿಯೋ ನೀವು ಯಾರು ನೋಡಿದರೆ ನಿಮ್ಗೆ ಗೊತ್ತಿರುತ್ತೆ. ನನ್ನ ಲೈಫಲ್ಲಿ ಬಿಗ್ಗೆಸ್ಟ್ ಫಿಯರ್ ಇದ್ದೇ ಇದ್ದಿದ್ದು, ನನಗೆ ಬೇಕಾದವ್ರಿಗೆ ಏನಾರು ಆಗ್ಬಿಟ್ರೆಪ್ಪ ಹಿಂಗೆ ಜೀವನ ಅಂತ. ಫೈನಲಿ ಅದು ಆಗೋಯ್ತು. ಆ ನೋವು ಇಷ್ಟು ಚಿಕ್ಕ ವಯಸ್ಸಿಗೆ ನೋಡೋ ಅಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಗೊತ್ತಿಲ್ಲ ನನಗೆ ಯಾವಾಗಲೂ ಹಿಂಗೆ ನನ್ನ ಲೈಫಲ್ಲಿ ನನಗೆ ಏಜಿಗೆ ಮೀರಿದ್ದ ಎಕ್ಸ್ಪೀರಿಯೆನ್ಸ್ ಆಗಿದೆ ನನ್ನ ಲೈಫಲ್ಲಿ ಎಲ್ಲ ಥರ. ಗೊತ್ತಿಲ್ಲ ಯಾಕೆ ಅಂತ. 30 ವರ್ಷ ನಮ್ಮಪ್ಪ ನಮ್ಮಮ್ಮನ ಆ್ಯನಿವರ್ಸರಿ ಆಗಿತ್ತು. ಇನ್ನೇನು 5 ದಿವಸ ಇತ್ತು ಅವ್ರ ಆ್ಯನಿವರ್ಸರಿಗೆ, 31st anniversary. Veeru ಬರ್ಡೇಗೆ ಇನ್ನೊಂದು ವಾರ ಇತ್ತು. ಆಗೋಯ್ತು ಅಷ್ಟೆ, ಇನ್ನೇನು ಇಲ್ಲ ಮಾತಾಡೋದಕ್ಕೆ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಯಾವಾಗಾದ್ರು ಶೇರ್ ಮಾಡ್ಕೊತೀನಿ. ಸೊ ಇಷ್ಟೆ.
ನಮ್ಮೊಂದು ಎಷ್ಟೊಂದು ಫೋಟೋಸ್, ವೀಡಿಯೋಸ್ ಇದೆ ನೋಡಿ. ಆ್ಯಂಡ್ ಸುಹಾಸ್ ಒಂದು ಕಮ್ಯುನಿಟಿ ಪೋಸ್ಟ್ ಕೂಡ ಹಾಕಿದ್ದ. ನಮ್ಮನಿಗೆ ಆಸೆ ಇತ್ತು, ಒಂದು ಸಿಲ್ವರ್ ಪ್ಲೇ ಬಟನ್ ಅವ್ರ ಚಾನಲ್ಗೂ ಕೂಡ ಬರಬೇಕು ಅಂತ. ಹಾಗಾಗಿ ಅವನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಅಂದಿದ್ದು. ಅದು ಬಿಟ್ಟು ಬೇರೆ ಯಾವ ಉದ್ದೇಶನೂ ಇಲ್ಲ ಅಷ್ಟೇ. ಆ್ಯಂಡ್ ಒಂದಷ್ಟು ಜನ ಅದಕ್ಕೆ ಒಂಥರ ಮಾತಾಡಿದ್ದಾರೆ ಕಮೆಂಟಲ್ಲಿ, ನಮ್ಮನ ಹೆಸರಲ್ಲಿ ಒಂದು ಸಿಲ್ವರ್ ಪ್ಲೇ ಬಟನ್ ಬರಲಿ ಅನ್ನೋ ಒಂದು ಉದ್ದೇಶಕ್ಕೆ ಅವನು ಪೋಸ್ಟ್ ಹಾಕಿದ್ದಿದ್ದಷ್ಟೇ. ಸೊ ಅವ್ರ ವೀಡಿಯೋಸ್ ನೀವು ಇವಾಗಲೂ ಕೂಡ ತುಂಬ ಜನ ನೋಡ್ತಾ ಇದ್ದಾರೆ. ಆ್ಯಂಡ್ ನಾನು ನೋಡ್ತಾ ಇದ್ದೀನಿ, ಎಲ್ಲರೂ ನೋಡ್ತಾ ಇದ್ದೀವಿ. ಅದು ಒಂದಾಗಲಿ, ನಮ್ಮನ ಹೆಸರಲ್ಲಿ ಒಂದು ಅವ್ರ ನೆನಪಿಗೆ ಅಂತ ಒಂದು ಸಿಲ್ವರ್ ಪ್ಲೇ ಬಟನ್ ಕೂಡ ಬರಲಿ. ಸೊ ಅಷ್ಟೇ, ಬೇರೆ ಏನೂ ಇಲ್ಲ. ಮುಗ್ದೋಯ್ತು, ಎಲ್ಲ ಮುಗ್ದೋಯ್ತು. ಸ್ಟ್ರಾಂಗ್ ಆಗಿರಬೇಕು ಅಂತ ಎಲ್ಲರೂ ಹೇಳ್ತಾರೆ, ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್. ನೀವು ಎಷ್ಟೊಂದು ಜನ ಹೇಳಿದ್ದೀರಾ. ವೀರು ಇದ್ದಾನೆ, ಸುನಿ ಇದ್ದಾರೆ, ಅಪ್ಪ ಇದ್ದಾರೆ, ಎಲ್ಲ ನೀವು ಚೆನ್ನಾಗಿರಿ ತಮ್ಮ ಎಲ್ಲರೂ. ನಮ್ಮಮ್ಮನೂ ಅವಾಗ ನೋಡಿ ಅವ್ರಿಗೂ ಒಂಥರ ಸಮಾಧಾನ ಆಗುತ್ತೆ, ಖುಷಿ ಆಗುತ್ತೆ ಅಂತ ಹೇಳ್ತೀರಾ. ಟ್ರೈ ಮಾಡ್ತೀನಿ. ಅದೇನು ಗೊತ್ತಾ, ಹೇಳೋಕ್ಕೆ ಈಸಿ, ಯಾರಿಗಾರು ಆಗಿರುತ್ತಲ್ಲ ಅವ್ರಿಗೆ ಗೊತ್ತಿರುತ್ತೆ. ಒಂಥರ ಎಲ್ಲ ಇಷ್ಟೇನಾ ಲೈಫು ಅನ್ನೋ ಒಂದು ಲಾಸ್ಟಲ್ಲಿ ಒಂದು ಕ್ವಶನ್ ಅಷ್ಟೇ. ಈ ಇಷ್ಟು ಲೈಫ್ಗೆ ನಾವು ಇಷ್ಟೊಂದು ಕಷ್ಟಪಡ್ತೀವ, ಇಷ್ಟೊಂದು ಇದು ಮಾಡ್ತೀವ ಅಂತ ಅನಿಸುತ್ತೆ. ನಾನು ಯಾವಾಗಲೂ ಫ್ಯಾಮಿಲಿಗೆ ತುಂಬ ಅಟ್ಯಾಚ್ಡ್, ಅದರಲ್ಲೂ ಅಪ್ಪ ನಮ್ಮಮ್ಮ ಅಂತ ಅಂದರೆ. ಆ್ಯಂಡ್ ತುಂಬ ನಾನು ನಮ್ಮಮ್ಮ ಕ್ಲೋಸು. ಅಷ್ಟೇ ಬೇಜಾರು ಮಾಡ್ಕೊಂಡಿದ್ದೀವಿ, ಜಗಳ ಆಡಿದ್ದೀವಿ. ಅವನಿಗೆ ಸಪೋರ್ಟ್ ಮಾಡ್ತೀರಾ ಅಂತ ನಾನು ಜಗಳ ಆಡಿದ್ದೀನಿ ಎಲ್ಲ. ಆ್ಯಂಡ್ ಮನೆಗೆ ಒಂದು ನೈಟ್ ಹೋಗಿದ್ರೆ ಇಡೀ ರಾತ್ರಿ ನಾನು ಅಮ್ಮ ಮಲ್ಕೊತಾನೆ ಇರಲಿಲ್ಲ. ಎಲ್ಲ ಮಾತಾಡೋದು. ಸಂಜೆ ಹೊತ್ತು ಒಂದು 4 ಗಂಟೆಗೆ ಏನಾರು ಮನೆಗೆ ಹೋಗ್ಬಿಟ್ರೆ 7-8 ಗಂಟೆ ಆದರೂ ಮಾತಾಡ್ತಾನೇ ಇರೋದು ನಮ್ಮಮ್ಮನಿಗೆ. ಇನ್ನೇನಂದರೆ ಅವ್ರ ಖುಷಿ ಆಗೋ ಥರ ಬದುಕಿ ಬಾಳಬೇಕು. ಆ್ಯಂಡ್ ಅಷ್ಟೇ, ಇನ್ನೇನಿಲ್ಲ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಎಷ್ಟೊಂದು ಕ್ವಶನ್ಸ್ ಇರುತ್ತೆ. ದೇವ್ರಿದ್ದಾನ, ನಮಗೆ ಯಾಕೆ ಹಿಂಗೆ, ಲೈಫ್ ಇಷ್ಟೇನಾ, ಆ ಮಗು ಏನು ಮಾಡಿತ್ತು, ಆ ಮಗುಗೆ ಒಂದು ಅಜ್ಜಿ ಪ್ರೀತಿ ಸಿಗದೆ ಹೋಯ್ತಲ್ಲ, ಈ ಥರ ತುಂಬ ಸಾವಿರಾರು ಕ್ವಶನ್ಸ್ ಇದೆ.
ಅದಕ್ಕೆಲ್ಲ ಯಾವುದಕ್ಕೂ ಉತ್ತರ ಸಿಗಲ್ಲ ಅಂತಲೂ ಗೊತ್ತು. ಬಟ್ ಸ್ಟ್ರಾಂಗಾಗಿರ್ತೀನಿ ನಾನು, ಕಮ್ ಬ್ಯಾಕ್ ಮಾಡ್ತೀನಿ, ಸ್ವಲ್ಪ ಟೈಮ್ ಬೇಕು. ಆ್ಯಂಡ್ ನಿಮ್ಮೆಲ್ಲರಿಗೂ thank you so much. ಯಾರ್ಯಾರು ಪ್ರೀತಿಯಿಂದ ಕಮೆಂಟ್ಸ್, ಮೆಸೇಜ್, ಫೋನ್ ಎಲ್ಲ ಮಾಡಿದ್ರೆ ಅವರೆಲ್ಲರಿಗೂ ಅಷ್ಟೆ, ಆಗೋಯ್ತು, ಮುಗ್ದೋಯ್ತು ಅಷ್ಟೆ.